ಇದು ಗುರುವಾರದ ವ್ಲಾಗ್ ಫ್ರೆಂಡ್ಸ್. ಇವತ್ತಿನ ದಿನ ಕೆಲಸ ಕೂಡ ಇಲ್ಲ, ಕೆಲಸನೂ ಕೂಡ ಕಳ್ಕೊಂಡಿದ್ದೀನಿ, ಮನೆಯಲ್ಲೇ ಇದ್ದೀನಿ ಇವಾಗ. ನಾನು ಕಷ್ಟದಲ್ಲಿ ಇದ್ದಾಗ ರಾಯರು ಕೈ ಹಿಡಿದಿದ್ದಾರೆ ಫ್ರೆಂಡ್ಸ್. ಹಂಗಾಗಿ ನಾನು ರಾಯರು ತುಂಬಾ ನಂಬಿದ್ದೀನಿ. ಯಾರೆಲ್ಲ ರಾಯರಿಗೆ ನಂಬಿದ್ದೀರಾ ಕಮೆಂಟ್ಸಲ್ಲಿ ತಿಳಿಸಿ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಮಾರ್ನಿಂಗ್ ಸ್ಟಾರ್ಟ್ ಆಗಿದೆ ವಿಡಿಯೋ ನೋಡಿ. ಇವಾಗ ರಾಯರ ಪೂಜೆ ಮುಗಿಸ್ಕೊಂಡೇನಿ ರೀ. ರಾಯರ ಪೂಜೆ ಮುಗಿಸ್ಕೊಂಡೀನಿ. ಇವಾಗ ನಾನು ಇವತ್ತಿನ ದಿನ ನಾನು ಇಷ್ಟರ ಮಟ್ಟಿಗೆ ಬೆಳೆದು ಬಂದೀನಿ, ಬೆಳೆಯಕತ್ತೀನಿ ಅನ್ನೋದೇ ನನಗೆ ರಾಯರ ನಂಬಿಕೆ ಮೇಲೆ ಒಂದು ಜೀವನ ನಡೆಸ್ತಾ ಇದ್ದೀನಿ ಫ್ರೆಂಡ್ಸ. ಹಾಗಾಗಿ ಹೇಳ್ತಾ ಇದ್ದೀನಿ, ರಾಯರು ಎಷ್ಟು ಇದ್ದಾರೆ ಅನ್ನೋದು ಎಷ್ಟು ಸತ್ಯ ಅಂದ್ರೆ ಹೇಳೋಕ್ಕಾಗಲ್ಲ, ಅಷ್ಟು ನಂಬಿದ್ದೇನೆ ನಾನು. ಹಂಗಾಗಿ ಇವತ್ತಿನ ದಿನ ನಾನು ಜೀವನ ಮಾಡಕತ್ತೇನೆ ಅಂತಂದ್ರೆ ನನಗೆ ರಾಯರೇ ಸಾಕ್ಷಿ. ಇವತ್ತಿನ ದಿನ ನಾನು ಊಟ ಮಾಡ್ತಿದ್ದೀನಿ ಅಂತಂದರೆ ಇವರೇ ಕಾರಣ. ನನಗೆ ತುಂಬಾ ಯಾವ ಥರ ನಾನು ಕೆಲಸನೂ ಕಳ್ಕೊಂಡು ಇವಾಗ ಜೀವನ ಮಾಡಕತ್ತೀನಿ. ನನಗೆ ಎಲ್ಲನೂ ರಾಯರೇ ಕೊಡ್ತಾಯಿದ್ದಾರೆ. ನನಗೆ ಯಾವುದು ಏನು ಪಗಾರಿಲ್ಲ, ಒಂದು ಏನೂ ಇಲ್ಲ. ಹಾಗಾಗಿ ರಾಯರ ಮುಖಾಂತರದಿಂದನೇ ನನಗೆ ಇವತ್ತಿನ ದಿನ ಜೀವನ ಮಾಡೋಕ್ಕೆ ಸಿಗ್ತಾಯಿದೆ. ಅವ್ರು ನಂಬಿದ್ದೀನಿ, ಅವ್ರ ಕೈ ಅವರಿಗೆ ಪಾದಕ್ಕೆ ಬಿದ್ದೀನಿ ಅಂತಂದ್ರೆ ಅವ್ರು ನನ್ನ ಕೈ ಹಿಡ್ದಾರ ಅಂತಲೇ ಅನ್ಕೋಬೋದು ಫ್ರೆಂಡ್ಸ್. ಯಾರು ಈ ವಿಡಿಯೋ ನೋಡಕತ್ತೀರಂದ್ರೆ ಅವರು ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ನೀವು ರಾಯರಿಗೆ ಎಷ್ಟು ನಂಬ್ತೀರಾ, ಎಷ್ಟು ಇದು ಮಾಡ್ತೀರಾ ಅನ್ನೋದು. ನಾನು ಪಕ್ಕ ರಾಯರ ಭಕ್ತನೇ ಅಂತ ಅನ್ಕೋಬೋದು. ಅಷ್ಟು ನಂಬಿದ್ದೀನಿ. ಅವರು ನನಗೆ ಇವತ್ತಿನ ದಿನ ಜೀವನ ನಡೆಸ್ತಾ ಇದ್ದಾರಂದರೆ ರಾಯರೇ ನನಗೆ ಎಷ್ಟು ಇದ್ದಷ್ಟರಲ್ಲೇ ನನಗೆ ಜೀವನ ಅಷ್ಟು ಚೆನ್ನಾಗಿ ಇಟ್ಟಾರ ನನಗೆ. ಅವ್ರ ನಂಬಿಕೆ ಅವ್ರ ಇದ್ರ ಮೇಲೇ ನನ್ನ ಜೀವನ ನಡೆಸ್ತಾ ಇರೋದು. ಈಗ ಇವತ್ತಿನ ದಿನ ಮಾಡಕತ್ತೀನಿ ಅಂದ್ರೆ ನನಗೆ ಇವರೇ ಕಾರಣ. ಯಾರು ನಂಬಿದ್ದೀರಾ ಅವರು ಹೋಗಿ ಖಂಡಿತವಾಗಿ ರಾಯರು ಒಂದಿನ ಇಲ್ಲ ಅಂದರೆ ಇನ್ನೊಂದು ದಿನ ಕೈ, ಒಂದಾನೊಂದು ದಿನ ಕೈ ಹಿಡ್ದೇ ಹಿಡಿತಾರೆ. ಅವರು ನಮ್ಮ ಕೈ ಬಿಡಲ್ಲ ಅನ್ನೋಕ್ಕೆ ನಾನೇ ಒಂದು ಸಾಕ್ಷಿ ಫ್ರೆಂಡ್ಸ್. ಹಂಗಾಗಿ ನಾನು ಇವತ್ತಿನ ವಿಡಿಯೋದಾಗ ಹೇಳ್ತಾ ಇದ್ದೀನಿ. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋದಾಗ ಏನೆಲ್ಲ ಹೇಳ್ತೀನಿ ರಾಯರ ಬಗ್ಗೆ ಅಂದ್ಕೊಂಡು ಚಾಲೂ ಮಾಡ್ತೀನಿ. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿ ಇವಾಗ ರಾಯರ ಪೂಜೆ ಅದೆಲ್ಲ ಮುಗಿಸ್ಕೊಂಡೇನ್ರಿ. ಇವತ್ತಿನ ರೂಟೀನ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ.
ಪ್ರತಿಯೊಬ್ಬರ ಮನೆಯಲ್ಲಿ ರಾಯರ ಅಕ್ಷತೆ ಕಾಳು ಇದು ಒಂದಿದ್ದರೆ ಸಾಕು ನೋಡಿ, ಎಂಥ ಕಷ್ಟ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ನಾನೇ ಒಂದು ಸಾಕ್ಷಿ ಫ್ರೆಂಡ್ಸ್. ಹಂಗಾಗಿ ನನಗೇನೇ ಬರಲಿ ಕಷ್ಟ ಬಂದಾಗ ನಾ ರಾಯರಿಗೆ ಬೇಡ್ಕೊಂಡು ಒಂದು ಅಕ್ಕಿ ಕಾಳು ಒಂದು ಎಷ್ಟು ಒಂದು 5 ಅಕ್ಕಿ ಕಾಳು ತೊಗೊತೀನಿ. ಹಾಗಾಗಿ ಅದು ನನ್ಗೆ ಆ ಥರ ಅನಿಸಿದೆ, ಯಾಕಂದರೆ ತುಂಬ ಅನುಭವ ಆಗಿದೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಏನಿರುತ್ತೆ ಇದ್ದಷ್ಟರಲ್ಲೇ ನಾವು ಅಲಂಕಾರ ಮಾಡಿ ಪೂಜೆ ಮಾಡಿದರೆ ಸಾಕು ನೋಡಿ ಫ್ರೆಂಡ್ಸ. ರಾಯರೇನು ಆಡಂಬರ ಮಾಡು ಅಂತ ಹೇಳೋಂಗಿಲ್ಲ, ಇದ್ದಷ್ಟರಲ್ಲೇ ಅಷ್ಟೇ ಮಾಡಿದರೆ ಸಾಕು. ಏನು ಕೊಡೋದು ಅವರು ಕೊಡ್ತಾರೆ, ಖಂಡಿತವಾಗಿ ಕೊಡ್ತಾರೆ. ನನಗಂತೂ ತುಂಬ ಸಲ ಪ್ರಸಾದವನ್ನು ಕೊಟ್ಟಿದ್ದಾರೆ, ಅದೇ ನನ್ನ ನಂಬಿಕೆ ಒಂದು ಇದೆ ನೋಡಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.